Hi hello friends, welcome back to my channel. ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ನೋಡಿರಿ, ಈ ವಿಡಿಯೋದೊಳಗೆ ಮಕ್ಕಳಿಗೆ ನಾನು ಸಾಲಿಗೆ ಏನೇನು ತೊಗೊಂಡೆ, ಹೆಂಗೆ ಅವ್ರದ್ದು ಬ್ಯಾಗನ್ನು ಪ್ರಿಪೇರ್ ಮಾಡಿದೆ, ಆಮೇಲೆ ಯಾವ್ಯಾವ ಸಾಮಾನು ತೊಗೊಂಬಂದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಮೇಲೆ ಅವ್ರ ಸ್ಕೂಲ್ನೊಳಗೆ ಸಿಕ್ಕಂತಹ ಗ್ರೂಪ್ ಫೋಟೋನು ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿರಿ, ಫಸ್ಟ್ ನಾನು ಬುಕ್ಸ್ಗಳಿಗೆ ಕವರ್ ಇಡಾಕತ್ತೀನಿ. ನೋಡಿರಿ, ಕವರ್ ಇಡೋದಂದ್ರೆ ಅದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಕವರ್ ಇಟ್ಟು ಆಮೇಲೆ ಸ್ಟ್ಯಾಪ್ಲರಿಂದ ಪಿನ್ ಹೊಡಿಬೇಕಾಗತ್ತೆ, ಇಲ್ಲಾಂದ್ರೆ ಜಲ್ದಿ ಬಿಚ್ಚಿಬಿಡುತ್ತೆ. ನೋಡಿರಿ, ಅವ್ರ ಸ್ಕೂಲ್ ರೀಓಪನ್ ಆಗೋಕ್ಕಿಂತ ಮೊದಲು ನಾವು ಏನೇನು ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತಂದ್ರೆ ಭಾಳ ಅಂದ್ರೆ ಭಾಳ ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಸಾಮಾನು ತೊಗೊಂಬರ್ಬೇಕು, ಸ್ಕೂಲಿಂದ ಬುಕ್ಸ್ ಕಲೆಕ್ಟ್ ಮಾಡಬೇಕು, ಆಮೇಲೆ ರಿಲೇಟೆಡ್ ಸಾಮಾನೆಲ್ಲ ಅಂಗಡಿಯಿಂದ ಹೋಗಿ ತೊಗೊಂಬರ್ಬೇಕು. ಅಂಥವೆಲ್ಲ ಸಾಮಾನು ನಾ ಯಾವ್ಯಾವ ತೊಗೊಂಬಂದೀನಿ ಅಂಥೇಳಿ ನಿಮ್ಗೆ ಹೇಳ್ತೀನಿ. ನೋಡಿರಿ, ಫಸ್ಟ್ ಕವರ್ಗಳು ಇಟ್ಟಿನಿ ನಾನು. ನೋಡಿರಿ, ಇನ್ನೂ ಕವರ್ ಇಡೋದೈತಿ, ನಾ ಒಂದಿಷ್ಟು ಇಟ್ಟೀನಿ. ಆಮೇಲೆ ನನ್ನ ಮಗನ ಇಬ್ಬರು ಬುಕ್ ಅದಾವೆ ಇದ್ರೊಳಗೆ. ಸಣ್ಣ ಮಗನ ಬುಕ್ಕ, ದೊಡ್ಡ ಮಗನ ಬುಕ್ಕ ಇಬ್ಬರು ಅದಾವು. ಸಣ್ಣ ಮಗ ಈ ಸಲ UKG ರೀ, ದೊಡ್ಡ ಮಗ 7ನೇ ಕ್ಲಾಸ್. ಸಣ್ಣ ಮಗನೂ ಅಷ್ಟೇನಿಲ್ಲ, ದೊಡ್ಡವನು ಭಾಳ ಅದಾವೆ ಬುಕ್ಸ್. ನೋಡಿರಿ, ನಮ್ಮ ಕಾಲಕ್ಕೆ ಇಷ್ಟೆಲ್ಲ ಬುಕ್ಸ್ ಇದ್ದಿದ್ದಿಲ್ಲ ನಾವು ಓದಬೇಕಾದ್ರೆ. ಈಗಂತೂ ಬುಕ್ಸ್ ಸಾಕಷ್ಟು ಅದಾವು. ಈ ಕವರ್ ನೋಡ್ರಿ, ಮೊದ್ಲು ಈ ಥರ ಬ್ಲೂ ಕಲರ್ ಇತ್ತು, ಈಗ 2 ವರ್ಷ ಆತು ಈ ಥರ ಪಿಂಕ್ ಕವರ್ ಮಾಡ್ಯಾರ ಅವ್ರು. ಕವರಿಂಗ್ ಮಾಡೋದು ಈ ಥರ ಮಾಡ್ಯಾರ. ನೋಡಿರಿ, ಆಮೇಲೆ ಅವರಿಗೆ ಏನೇನು ಸಾಮಾನು ತೊಗೊಂಬಂದೆ ಅಂಥೇಳಿ ನಾ ತೋರಿಸ್ತೀನಿ. ಬಾಕ್ಸ್ ತೊಗೊಂಡೆ ಸಣ್ಣವಾಗ, ದೊಡ್ಡವಾಗ ಪೌಚ್ ತೊಗೊಂಡೆ. ಸ್ಕೂಲ್ ಬ್ಯಾಗ್ ತೊಗೊಂಡಿಲ್ಲ ರೀ, ಹಳೆ ವರ್ಷದ ಯೂಸ್ ಮಾಡತ್ತೀವಿ. ಆಮೇಲೆ ಟಿಫನ್ ಬಾಕ್ಸು ಅದು ತೊಗೊಂಡಿಲ್ಲ ರೀ, ಅವ ಯೂಸ್ ಮಾಡಾಕತ್ತೀವಿ. ಲಂಚ್ ಬ್ಯಾಗ್ ತೊಗೊಂಡಿಲ್ಲ, ಅದು ಯೂಸ್ ಮಾಡಾಕತ್ತೀವಿ. ಆಮೇಲೆ ನೋಡಿರಿ, ಇದಕ್ಕೆ ಅಂದ್ರೆ ಸಾಕಷ್ಟು ಅಂದ್ರೆ ಸಾಕಷ್ಟು ಎಕ್ಸ್ಪೆನ್ಸ್ ಆತು. ನಾವು ಅಲ್ಲಿ ಇಲ್ಲೆಲ್ಲ ಹೋಗಿ ಬಂದ್ವಲ್ಲ, ಟ್ರಾವೆಲ್ ಒಂದು ಮಾಡಿದ್ವಲ್ಲ, ಹಾಗಾಗಿ ಖರ್ಚು ಜಾಸ್ತಿ ಆತು. ಆಮೇಲೆ ಬ್ಯಾಗ್ ಏನು ಇದಾಗಿಲ್ಲ ರೀ, ಖರಾಬಾಗಿಲ್ಲ, ಹಾಳಾಗಿಲ್ಲ. ಹಾಗಾಗಿ ನಾನು ಮತ್ತೆ ಇದಾದ್ರೆ ನಡ್ಬರ್ಕ್ ತೊಗೊಂಡಂಬಿಡು ಅಂತ ಹೇಳಿ ಈ ಸಲ ಬ್ಯಾಗ್ ಅದು ಏನೂ ತೊಗೊಂಡಿಲ್ಲ, ಬುಕ್ಸ್ ತೊಗೊಂಡ್ವಿ. ನೋಡಿರಿ, ಮತ್ತೇನು ತೊಗೊಂಡಿನಿ ಅಂಥೇಳಿ ನಿಮ್ಮ ಜೊತೆ ನಾ ಹೇಳ್ತೀನಿ. ನೋಡಿರಿ, ಸ್ಕೂಲ್ ಯೂನಿಫಾರ್ಮ್ ಒಂದು ತೊಗೊಂಡೈತಿ, ಅದು ಹೊಲ್ಯಾಕೆ ಕೊಟ್ಟೈತಿ. ಇನ್ನು 5ನೇ ತಾರೀಕು ಇವ್ರ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಒಂದಿನ ಅಡ್ವಾನ್ಸ್ ಹೋಗಿ ನಾವು ತೊಗೊಂಬರ್ತೀವಿ, ಅದು ರೆಡಿಯಾಗಿರ್ತೈತಿ. ಇಷ್ಟೈತೆ ನೋಡಿರಿ. ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಸಾಕಷ್ಟು ಅಂದ್ರೆ ಸಾಕಷ್ಟು. ಅದ್ರ ಜೊತೆ ಫೀಸ್ ಆಮೇಲೆ ಬುಕ್ಸ್ ಇವ್ರದ್ದೆಲ್ಲ ಇದು ಮಾಡುವತ್ಲೆನ ಭಾಳ ಅಂದ್ರೆ ಭಾಳ ಎಕ್ಸ್ಪೆನ್ಸ್ ಆಗುತ್ತೆ. ನಮ್ಮ ಕಾಲಕ್ಕೆ ಇದೆಲ್ಲ ಇದ್ದಿದ್ದಿಲ್ಲ ರೀ. ನಾವು ಗೌರ್ಮೆಂಟ್ ಸ್ಕೂಲ್ನಾಗೆಲ್ಲ ಓದಿವೆಲ್ಲ, ಇಷ್ಟೆಲ್ಲ ಖರ್ಚು ಇದ್ದಿದ್ದಿಲ್ಲ. ಆದ್ರೆ ಈಗಿನ ಸ್ಕೂಲ್ಗಳು ಹಾಗಲ್ಲ, ಸಾಕಷ್ಟು ಎಕ್ಸ್ಪೆನ್ಸಿವ್ ಐತಿ. ನಿಮ್ಗೆ ಹೆಂಗೆ ಅನಿಸ್ತು, ನಿಮ್ಮ ಮಕ್ಳಿಗೆ ಹಿಂಗೆ ಎಕ್ಸ್ಪೆನ್ಸ್ ಐತನ ಅಂಥೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ನಾ ಮತ್ತೆ ಏನೇನು ಸಾಮಾನು ತೊಗೊಂಡೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ನೋಡಿರಿ, ಪೆನ್, ಆಮೇಲೆ ಪೆನ್ಸಿಲ್, ಆಮೇಲೆ ಮ್ಯಾಥಮೆಟಿಕ್ಸ್ ಇನ್ಸ್ಟ್ರುಮೆಂಟ್ಸ್ ಲೂಸ್ ತೊಗೊಂಡೆ ರೀ ಅದು. ಆಮೇಲೆ ಸ್ಕೆಚ್ ಪೆನ್, ಆಮೇಲೆ ಇವು ಟವೆಲ್ಗಳು ರೀ. ಬಾಕ್ಸ್ ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತಾರಲ್ಲ, ಅದು ತಳಗ ಟವೆಲ್ ತೊಗೊಂಡು ಹೋಗ್ಬೇಕು. ಅಂದ್ರೆ ತಳಗೆಲ್ಲ ಊಟ ಬೀಳುತ್ತಲ್ಲ, ಹಾಗಾಗಿ ಕಂಪ್ಲೇಂಟ್ ಮಾಡ್ತಾರೆ ಅವರು. ಅದು ಹಾಸಿ ಅವ್ರು ಲಂಚ್ ಬಾಕ್ಸ್ ಇಟ್ಟು ಊಟ ಮಾಡಿ ಅದ್ರಾಗ ಬಿದ್ದಿದ್ದು ಆಮೇಲೆ ಅವರು ಡಸ್ಟ್ಬಿನ್ನಾಗ ಇಡ್ತಾರೆ ಈ ಥರ. ಆಮೇಲೆ ಸ್ವಲ್ಪ ಕರ್ಚೀಫ್ ತೊಗೊಂಡೆ ನೋಡಿರಿ. ಯಾಕಂದ್ರೆ ಇಷ್ಟು ಪೆನ್ನು ಪೆನ್ಸಿಲ್ ಜಾಸ್ತಿ ಯಾಕೆ ತೊಗೊತೀವಿ ಅಂದ್ರೆ ನಮ್ಗೆ ಮಾರ್ಕೆಟ್ ಭಾಳ ದೂರ ಐತ್ರಿ, ಸ್ವಲ್ಪ ದೂರ ಆಗುತ್ತೆ, ಯಾವಾಗ ಯಾವಾಗಲೂ ಹೋಗೋಕ್ಕಾಗಂಗಿಲ್ಲ. ಆಮೇಲೆ ಸ್ವಲ್ಪ ದೂರ ಹೋದ್ರೆ ಅಂಗಡಿ ಅದಾವೆ ರೀ, ಆಮೇಲೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಒಂದೊಂದು ಡಝಿನ್ ಅದೆಲ್ಲ ತೊಗೊಂಬಂದು ಈ ಥರ ಇಟ್ಕೊಂಡ್ಬಿಡ್ತೀನಿ. ಇದ್ರ ನಡ್ಬರ್ಕು ನಾವು ಮತ್ತೆ ಬೇಕಾದ್ರೆ ಮತ್ತೆ ತೊಗೊತೀವಿ ಹಂಗೆ. ಈಗ ನೋಡಿರಿ, ಇದು ಗ್ರೂಪ್ ಫೋಟೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ನನ್ನ ಸಣ್ಣ ಮಗಂದು LKG ಓದಿದ್ನಲ್ರಿ ಹೋದ ವರ್ಷದ್ದು ಗ್ರೂಪ್ ಫೋಟೋ ಇದು. ಅವ್ರ ಕ್ಲಾಸ್ ಟೀಚರ್ ಜಸ್ಸಿ ಅಂತ ಹೇಳಿ ಅವ್ನ ಫೋಟೋ ರೀ ಇದು ಗ್ರೂಪ್ ಫೋಟೋ. ಈಗ ನೋಡ್ರಿ ಎಷ್ಟು ಚಂದ ಅಲ್ರಿ ಇವು. LKGಯಿಂದನೇ ಅವ್ರ ಗ್ರೂಪ್ ಫೋಟೋಗಳೆಲ್ಲ ನಮ್ಗೆ ಸೇಫಾಗಿ ಇಡ್ಬೋದು. ಅವ್ರು ದೊಡ್ಡವರು ಆದಮೇಲೆ ಅದನ್ನು ನೋಡ್ಬೋದು. ಆದ್ರೆ ನಮ್ಮ ಕಾಲಕ್ಕೆ ಈ ಥರ ಇದ್ದಿದ್ದಿಲ್ಲ. ಲಾಸ್ಟ್ SSLC ಬಂದಮೇಲೆ ಒಂದು ಗ್ರೂಪ್ ಫೋಟೋ ಐತ್ರಿ ನನ್ನ ಕಡೆ ಇದ್ದಿದ್ದು. ಬೇರೆ ಸ್ಕೂಲ್ ನನಗೆ ಗೊತ್ತಿಲ್ಲ, ನಮ್ಮ ಸ್ಕೂಲ್ನಾಗಂತೂ ಗೌರ್ಮೆಂಟ್ ಸ್ಕೂಲ್ನಾಗ ಹಿಂಗಿತ್ತು. ಇದು ನೋಡ್ರಿ ನಂದು ದೊಡ್ಡ ಮಗಂದು ಗ್ರೂಪ್ ಫೋಟೋ. ಹೋದ ವರ್ಷ 6ನೇ ಕ್ಲಾಸ್ ಇದ್ನಲ್ಲ, ಅವ್ರ ಕ್ಲಾಸ್ ಟೀಚರ್ ಸುಚಿತ್ರಾ ಅಂಥೇಳಿ ಅವ್ನ ಫ್ರೆಂಡ್ಸ್ ಎಲ್ಲ ಅವನ ಗ್ರೂಪ್ ಫೋಟೋ ರೀ ಇದು. ಆಮೇಲೆ ನನ್ನ ಮಗ, ದೊಡ್ಡ ಮಗ ಈ ಸ್ಕೂಲ್ನಾಗ LKGಯಿಂದ ಈ ಸ್ಕೂಲ್ನಾಗ ಓದ್ಯಾನ ರೀ. ಈಗ ಅವ ಏಳನೇದು ಅದಾನ, ಅಂದ್ರೆ ಇನ್ನು 9 ವರ್ಷ ಆತ್ರಿ ಆ ಸ್ಕೂಲ್ನಾಗ ಓದಾಕತ್ತಾನವ. ಅವನ ಗ್ರೂಪ್ ಫೋಟೋ ನೋಡ್ರಿ, LKGಯಿಂದ ಅವ್ನ ಗ್ರೂಪ್ ಫೋಟೋ ಅದಾವು. ನೋಡ್ರಿ ಇವ ನನ್ನ ದೊಡ್ಡ ಮಗನ ಜಯಂತನ ಗ್ರೂಪ್ ಫೋಟೋಗಳು ರೀ ಇದು, LKGಲ್ತ ಫೋಟೋ ರೀ ಇದು. ಆಮೇಲೆ ಇದು ನೋಡ್ರಿ UKGಲ್ತ ಫೋಟೋ ಜಯಂತಂದು. ಅವನ್ದೆಲ್ಲ ನಾನು ಇದು ಮಾಡಿಟ್ಟೀನಿ ರೀ, ಫೈಲ್ ಮಾಡಿ ಅವನ ಫೋಟೋಗಳೆಲ್ಲ ತೆಗೆದಿಟ್ಟಿನಿ ನಾನು ನೋಡ್ರಿ. ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ದು ಐತಿ ನೋಡ್ರಿ, ಇಲ್ಲಿ ನೋಡ್ತಿರಲ್ಲ ಜಯಂತನ ಫೋಟೋ. ಆಮೇಲೆ ಸೆಕೆಂಡ್ ಸ್ಟ್ಯಾಂಡರ್ಡು ಐತ್ರಿ ಇದ್ರೊಳಗೆ. ಆಮೇಲೆ ಕೊರೋನಾ ಬಂತಲ್ಲ, ಕೊರೋನಾ ಬಂದಮೇಲೆ 2 ವರ್ಷ ಸ್ಕೂಲ್ ಅದು ಇದ್ದಿದ್ದಿಲ್ಲ ರೀ, ಆನ್ಲೈನ್ ಕ್ಲಾಸೆಲ್ಲ. ಹಾಗಾಗಿ ಗ್ರೂಪ್ ಫೋಟೋ 2 ವರ್ಷದ್ದು ಇಲ್ಲ ರೀ ಇದ್ರೊಳಗೆ, ಬಾಕಿ ಎಲ್ಲ ಅದಾವು. ನೋಡ್ರಿ ಗ್ರೂಪ್ ಫೋಟೋ ಇದು ಫಿಫ್ತ್ದು ಐತಿ. ಆಮೇಲೆ ಈಗ ಲಾಸ್ಟ್ ಸಿಕ್ಸ್ತದ್ದು ನೋಡ್ರಿ. ಈ ಥರ ಭಾಳ ಚಂದ ಅನ್ಸುತ್ತೆ ಗ್ರೂಪ್ ಫೋಟೋ. ಅವ್ರು ದೊಡ್ಡವರಾದ್ಮೇಲೆ ನೋಡೋಕೆ ಅವ್ರ ಮೆಮ್ರಿಗಳೆಲ್ಲ ಯಾವಾಗಲೂ ಇರ್ತಾವೆ, ಭಾಳ ಚಲೋ ಅನ್ಸುತ್ತೆ. ನೋಡ್ರಿ, ಈ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ.